ನೋಡಿ, ಗೋಲ್ಡ್ ಸ್ಮಗ್ಲರ್ ರನ್ಯಾ ರಾವ್ ಈಗ ಈಕೆಯ ಮೇಲೆ ಸಿಬಿಐ ಕಣ್ಣು ಬಿದ್ದಿದೆ. ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ಹಾಕಲಾಗಿದೆ. ಸಿಬಿಐನಿಂದ ಪ್ರತ್ಯೇಕ ಎಫ್ಐಆರ್ ದಾಖಲು, ತನಿಖೆ ಇನ್ನು ಮೇಲಿಂದ ಶುರು. ದೇಶಾದ್ಯಂತ ಸಿಬಿಐ ಟೀಮ್ನಿಂದ ತನಿಖೆ ಆರಂಭ ಆಗುತ್ತೆ. ಮುಂಬೈ, ಬೆಂಗಳೂರಲ್ಲಿ ಸಿಬಿಐ ತನಿಖೆ ಇನ್ನಷ್ಟು ಚುರುಕುಗೊಂಡಿದೆ. ಸಿಬಿಐ ತನಿಖೆಯಲ್ಲಿ ದೊಡ್ಡವರ ಬಂಡವಾಳ ಬಯಲಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ. ಚಿನ್ನದ ಹುಡುಗಿ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲರ್ ಮಾಡ್ತಾ ಇದ್ರು. ಈ ವ್ಯವಹಾರದಿಂದ, ಈ ರೀತಿ ಮಾಡೋದ್ರಿಂದ, ಈ ಸ್ಮಗ್ಲಿಂಗ್ ಮಾಡೋದ್ರಿಂದ ದೇಶಕ್ಕೆ ಎಷ್ಟು ಸಮಸ್ಯೆ ಇದೆ, ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲದನ್ನು ಕೂಡ ನೋಡಬೇಕಾಗುತ್ತೆ. ಹಾಗಾಗಿ ಬಹಳ ಇದನ್ನ ಸೀರಿಯಸ್ ಆಗಿ, ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡಿದೆ. ನೋಡಿ, ಈ ಪುಷ್ಪಾ ಸಿನಿಮಾದಲ್ಲಿ ನೀವು ಗಮನಿಸಿದ್ದೀರಿ, ಆ ರಕ್ತ ಚಂದನದ ಸ್ಮಗ್ಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೊಂದು ಸಿಂಡಿಕೇಟ್ ಅಂತ ಇರುತ್ತೆ. ಅದರ ಹಿಂದೆ ದೊಡ್ಡ ದೊಡ್ಡ ಮಹಾನುಭಾವರು, ದೊಡ್ಡ ದೊಡ್ಡ ಹೆಸರುಗಳಿರ್ತವೆ. ಅದೇ ಮಾದರಿಯಾಗಿ ಇಲ್ಲೂ ಕೂಡ ಮಹಾ ದೊಡ್ಡ ನೆಟ್ವರ್ಕ್ ಇದೆಯಾ ಈ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಅನ್ನುವಂತ ಪ್ರಶ್ನೆ. ದೊಡ್ಡ ಸ್ಮಗ್ಲಿಂಗ್ ಸಿಂಡಿಕೇಟ್ ಇರುವಂತ ಅನುಮಾನ ಇದೆ ಇಲ್ಲಿ. ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇಲ್ಲಿ ಭಾಗಿಯಾಗಿರುವಂತ ಶಂಕೆ ಇದೆ. ರಾಜಕಾರಣಿಗಳು, ಉದ್ಯಮಿಗಳು ಕಳ್ಳಗಂಟು ವಿನಿಯೋಗ ಮಾಡ್ತಿದ್ದಾರಾ? ಕಳ್ಳ ದುಡ್ಡಿನಿಂದಲೇ ವಿದೇಶದಿಂದ ಚಿನ್ನ ತರುವಂತ ಹುನ್ನಾರವನ್ನ ನಡೆಸಿದ್ದಾರಾ ಅನ್ನುವಂಥ ಪ್ರಶ್ನೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಎಲ್ಲದರ ಬಗ್ಗೆ ತನಿಖೆ ಚುರುಕಾಗುತ್ತೆ. ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಯನ್ನು ಚುರುಕುಗೊಳಿಸ್ತಾ ಇದೆ. ಈಗ ಆ ಮಹಾ ದೊಡ್ಡ ನೆಟ್ವರ್ಕ್, ದೊಡ್ಡ ದೊಡ್ಡ ಹೆಸರುಗಳು ಆಚೆ ಬರಬಹುದಾ? ಹೇಗಿದೆ ತನಿಖೆ, ಹೇಗೆ ಸಾಗ್ತಾ ಹೋಗುತ್ತೆ?
ಎಸ್ ದಿವಿತ್, ಯಾವಾಗ ರನ್ಯಾ ರಾವ್ ಅವರನ್ನ ಡಿಆರ್ಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು, ಅದರ ಬೆನ್ನಲ್ಲೇ ಇದರ ಹಿಂದಿರುವಂತಹ ದೊಡ್ಡ ದೊಡ್ಡ ಪ್ರಭಾವಿಗಳ ಹೆಸರು ಕೂಡ ಈಗ ಏನು ಡಿಆರ್ಐ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಇದರ ನಡುವೆ ಈ ಒಂದು ಹಗರಣ ಏನಿದೆ, ಕೋಟ್ಯಾಂತರ ರೂಪಾಯಿ ಹಗರಣ ಆಗಿರುವ ಕಾರಣಕ್ಕಾಗಿ ಡಿಆರ್ಐ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ಒಂದು ಲೆಟರ್ ಅನ್ನ ಕೂಡ ಬರೆದಿದ್ರು. ಅದರ ಬೆನ್ನಲ್ಲೇ ಸಿಬಿಐ ಕೂಡ ಈಗ ಈ ಒಂದು ರನ್ಯಾ ರಾವ್ ಬಂಧನದ ಬೆನ್ನಲ್ಲೇ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಫ್ಐಆರ್ ಅನ್ನ ಕೂಡ ದಾಖಲಿಸಿಕೊಂಡಿದೆ. ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ಇದು ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದರ ಹಿಂದೆ ದೊಡ್ಡ ಸಿಂಡಿಕೇಟ್ ಇದೆ, ಇದರಿಂದಾಗಿ ದೇಶಕ್ಕೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನೊಂದು, ಇವೆಲ್ಲವನ್ನ ಕೂಡ ಮಾನಿಟರ್ ಮಾಡಬೇಕಾಗಿದ್ದಂತ ಕಸ್ಟಮ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರ ಅನ್ನುವಂಥದ್ದು. ಅಬ್ಸಲ್ಯೂಟ್ಲಿ ಕಸ್ಟಮ್ ಅಧಿಕಾರಿಗಳ ಸಹಾಯ ಇಲ್ಲದೆ ಈ ರೀತಿ ವಂಚಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನವನ್ನ ಹೊರ ರಾಜ್ಯ ಅಂದ್ರೆ ಬೇರೆ ದೇಶದಿಂದ ತರಲಿಕ್ಕೆ ಸಾಧ್ಯ ಇಲ್ಲ. ಎಂತೆಂತ ಕೇಸ್ಗಳನ್ನ ಕೂಡ ಅವರು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಕಸ್ಟಮ್ ಅವರು ಕೂಡ ಶಾಮೀಲಾಗಿರುವಂತಹ ಒಂದು ಅನುಮಾನ ಹಿನ್ನೆಲೆಯಲ್ಲಿ ಈಗ ಸಿಬಿಐ ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ದೇಶಾದ್ಯಂತ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮುಂಬೈ ಇರ್ಬೋದು, ಬೆಂಗಳೂರು ಸಿಬಿಐ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ
ಓಕೆ thank you ಧ್ರುವ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಗೋಲ್ಡ್ ಸ್ಮಗ್ಲರ್ ರನ್ಯಾ ರಾವ್ ಈಗ ಈಕೆಯ ಮೇಲೆ ಸಿಬಿಐ ಕಣ್ಣು ಬಿದ್ದಿದೆ. ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ಹಾಕಲಾಗಿದೆ. ಸಿಬಿಐನಿಂದ ಪ್ರತ್ಯೇಕ ಎಫ್ಐಆರ್ ದಾಖಲು, ತನಿಖೆ ಇನ್ನು ಮೇಲಿಂದ ಶುರು. ದೇಶಾದ್ಯಂತ ಸಿಬಿಐ ಟೀಮ್ನಿಂದ ತನಿಖೆ ಆರಂಭ ಆಗುತ್ತೆ. ಮುಂಬೈ, ಬೆಂಗಳೂರಲ್ಲಿ ಸಿಬಿಐ ತನಿಖೆ ಇನ್ನಷ್ಟು ಚುರುಕುಗೊಂಡಿದೆ. ಸಿಬಿಐ ತನಿಖೆಯಲ್ಲಿ ದೊಡ್ಡವರ ಬಂಡವಾಳ ಬಯಲಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ. ಚಿನ್ನದ ಹುಡುಗಿ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲರ್ ಮಾಡ್ತಾ ಇದ್ರು. ಈ ವ್ಯವಹಾರದಿಂದ, ಈ ರೀತಿ ಮಾಡೋದ್ರಿಂದ, ಈ ಸ್ಮಗ್ಲಿಂಗ್ ಮಾಡೋದ್ರಿಂದ ದೇಶಕ್ಕೆ ಎಷ್ಟು ಸಮಸ್ಯೆ ಇದೆ, ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲದನ್ನು ಕೂಡ ನೋಡಬೇಕಾಗುತ್ತೆ. ಹಾಗಾಗಿ ಬಹಳ ಇದನ್ನ ಸೀರಿಯಸ್ ಆಗಿ, ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡಿದೆ. ನೋಡಿ, ಈ ಪುಷ್ಪಾ ಸಿನಿಮಾದಲ್ಲಿ ನೀವು ಗಮನಿಸಿದ್ದೀರಿ, ಆ ರಕ್ತ ಚಂದನದ ಸ್ಮಗ್ಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೊಂದು ಸಿಂಡಿಕೇಟ್ ಅಂತ ಇರುತ್ತೆ. ಅದರ ಹಿಂದೆ ದೊಡ್ಡ ದೊಡ್ಡ ಮಹಾನುಭಾವರು, ದೊಡ್ಡ ದೊಡ್ಡ ಹೆಸರುಗಳಿರ್ತವೆ. ಅದೇ ಮಾದರಿಯಾಗಿ ಇಲ್ಲೂ ಕೂಡ ಮಹಾ ದೊಡ್ಡ ನೆಟ್ವರ್ಕ್ ಇದೆಯಾ ಈ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಅನ್ನುವಂತ ಪ್ರಶ್ನೆ. ದೊಡ್ಡ ಸ್ಮಗ್ಲಿಂಗ್ ಸಿಂಡಿಕೇಟ್ ಇರುವಂತ ಅನುಮಾನ ಇದೆ ಇಲ್ಲಿ. ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇಲ್ಲಿ ಭಾಗಿಯಾಗಿರುವಂತ ಶಂಕೆ ಇದೆ. ರಾಜಕಾರಣಿಗಳು, ಉದ್ಯಮಿಗಳು ಕಳ್ಳಗಂಟು ವಿನಿಯೋಗ ಮಾಡ್ತಿದ್ದಾರಾ? ಕಳ್ಳ ದುಡ್ಡಿನಿಂದಲೇ ವಿದೇಶದಿಂದ ಚಿನ್ನ ತರುವಂತ ಹುನ್ನಾರವನ್ನು ನಡೆಸಿದ್ದಾರಾ ಅನ್ನುವಂಥ ಪ್ರಶ್ನೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಎಲ್ಲದರ ಬಗ್ಗೆ ತನಿಖೆ ಚುರುಕಾಗುತ್ತೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಯನ್ನು ಚುರುಕುಗೊಳಿಸ್ತಾ ಇದೆ. ಈಗ ಆ ಮಹಾ ದೊಡ್ಡ ನೆಟ್ವರ್ಕ್, ದೊಡ್ಡ ದೊಡ್ಡ ಹೆಸರುಗಳು ಆಚೆ ಬರಬಹುದಾ? ಹೇಗಿದೆ ತನಿಖೆ, ಹೇಗೆ ಸಾಗ್ತಾ ಹೋಗುತ್ತೆ?
ಎಸ್ ದಿವಿತ್, ಯಾವಾಗ ರನ್ಯಾ ರಾವ್ ಅವರನ್ನ ಡಿಆರ್ಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು, ಅದರ ಬೆನ್ನಲ್ಲೇ ಇದರ ಹಿಂದಿರುವಂತಹ ದೊಡ್ಡ ದೊಡ್ಡ ಪ್ರಭಾವಿಗಳ ಹೆಸರು ಕೂಡ ಈಗ ಏನು ಡಿಆರ್ಐ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಇದರ ನಡುವೆ ಈ ಒಂದು ಹಗರಣ ಏನಿದೆ, ಕೋಟ್ಯಾಂತರ ರೂಪಾಯಿ ಹಗರಣ ಆಗಿರುವ ಕಾರಣಕ್ಕಾಗಿ ಡಿಆರ್ಐ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ಒಂದು ಲೆಟರ್ ಅನ್ನ ಕೂಡ ಬರೆದಿದ್ರು. ಅದರ ಬೆನ್ನಲ್ಲೇ ಸಿಬಿಐ ಕೂಡ ಈಗ ಈ ಒಂದು ರನ್ಯಾ ರಾವ್ ಬಂಧನದ ಬೆನ್ನಲ್ಲೇ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಫ್ಐಆರ್ ಅನ್ನ ಕೂಡ ದಾಖಲಿಸಿಕೊಂಡಿದೆ. ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ಇದು ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದರ ಹಿಂದೆ ದೊಡ್ಡ ಸಿಂಡಿಕೇಟ್ ಇದೆ, ಇದರಿಂದಾಗಿ ದೇಶಕ್ಕೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನೊಂದು, ಇವೆಲ್ಲವನ್ನ ಕೂಡ ಮಾನಿಟರ್ ಮಾಡಬೇಕಾಗಿದ್ದಂತ ಕಸ್ಟಮ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರ ಅನ್ನುವಂಥದ್ದು. ಅಬ್ಸಲ್ಯೂಟ್ಲಿ ಕಸ್ಟಮ್ ಅಧಿಕಾರಿಗಳ ಸಹಾಯ ಇಲ್ಲದೆ ಈ ರೀತಿ ವಂಚಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನವನ್ನ ಹೊರ ರಾಜ್ಯ ಅಂದ್ರೆ ಬೇರೆ ದೇಶದಿಂದ ತರಲಿಕ್ಕೆ ಸಾಧ್ಯ ಇಲ್ಲ. ಎಂತೆಂತ ಕೇಸ್ಗಳನ್ನ ಕೂಡ ಅವರು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಕಸ್ಟಮ್ ಅವರು ಕೂಡ ಶಾಮೀಲಾಗಿರುವಂತಹ ಒಂದು ಅನುಮಾನ ಹಿನ್ನೆಲೆಯಲ್ಲಿ ಈಗ ಸಿಬಿಐ ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ದೇಶಾದ್ಯಂತ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮುಂಬೈ ಇರ್ಬೋದು, ಬೆಂಗಳೂರು ಸಿಬಿಐ ಅಧಿಕಾರಿಗಳು ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಈಗಾಗಲೇ.
ಓಕೆ ಓಕೆ thank you ಧ್ರುವ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಗೋಲ್ಡ್ ಸ್ಮಗ್ಲರ್ ರನ್ಯಾ ರಾವ್ ಈಗ ಈಕೆಯ ಮೇಲೆ ಸಿಬಿಐ ಕಣ್ಣು ಬಿದ್ದಿದೆ. ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ಹಾಕಲಾಗಿದೆ. ಸಿಬಿಐನಿಂದ ಪ್ರತ್ಯೇಕ ಎಫ್ಐಆರ್ ದಾಖಲು, ತನಿಖೆ ಇನ್ನು ಮೇಲಿಂದ ಶುರು. ದೇಶಾದ್ಯಂತ ಸಿಬಿಐ ಟೀಮ್ನಿಂದ ತನಿಖೆ ಆರಂಭ ಆಗುತ್ತೆ. ಮುಂಬೈ, ಬೆಂಗಳೂರಲ್ಲಿ ಸಿಬಿಐ ತನಿಖೆ ಇನ್ನಷ್ಟು ಚುರುಕುಗೊಂಡಿದೆ. ಸಿಬಿಐ ತನಿಖೆಯಲ್ಲಿ ದೊಡ್ಡವರ ಬಂಡವಾಳ ಬಯಲಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ. ಚಿನ್ನದ ಹುಡುಗಿ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲರ್ ಮಾಡ್ತಾ ಇದ್ರು. ಈ ವ್ಯವಹಾರದಿಂದ, ಈ ರೀತಿ ಮಾಡೋದ್ರಿಂದ, ಈ ಸ್ಮಗ್ಲಿಂಗ್ ಮಾಡೋದ್ರಿಂದ ದೇಶಕ್ಕೆ ಎಷ್ಟು ಸಮಸ್ಯೆ ಇದೆ, ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲದನ್ನು ಕೂಡ ನೋಡಬೇಕಾಗುತ್ತೆ. ಹಾಗಾಗಿ ಬಹಳ ಇದನ್ನ ಸೀರಿಯಸ್ ಆಗಿ, ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡಿದೆ. ನೋಡಿ, ಈ ಪುಷ್ಪಾ ಸಿನಿಮಾದಲ್ಲಿ ನೀವು ಗಮನಿಸಿದ್ದೀರಿ, ಆ ರಕ್ತ ಚಂದನದ ಸ್ಮಗ್ಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೊಂದು ಸಿಂಡಿಕೇಟ್ ಅಂತ ಇರುತ್ತೆ. ಅದರ ಹಿಂದೆ ದೊಡ್ಡ ದೊಡ್ಡ ಮಹಾನುಭಾವರು, ದೊಡ್ಡ ದೊಡ್ಡ ಹೆಸರುಗಳಿರ್ತವೆ. ಅದೇ ಮಾದರಿಯಾಗಿ ಇಲ್ಲೂ ಕೂಡ ಮಹಾ ದೊಡ್ಡ ನೆಟ್ವರ್ಕ್ ಇದೆಯಾ ಈ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಅನ್ನುವಂತ ಪ್ರಶ್ನೆ. ದೊಡ್ಡ ಸ್ಮಗ್ಲಿಂಗ್ ಸಿಂಡಿಕೇಟ್ ಇರುವಂತ ಅನುಮಾನ ಇದೆ ಇಲ್ಲಿ. ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇಲ್ಲಿ ಭಾಗಿಯಾಗಿರುವಂತ ಶಂಕೆ ಇದೆ. ರಾಜಕಾರಣಿಗಳು, ಉದ್ಯಮಿಗಳು ಕಳ್ಳಗಂಟು ವಿನಿಯೋಗ ಮಾಡ್ತಿದ್ದಾರಾ?